ಸೊರಬ ತಾಲೂಕಿನ ಜಡೆ ಹೋಬಳಿ ವ್ಯಾಪ್ತಿಯ ಶಂಕರಿಕೊಪ್ಪ ಗ್ರಾಮದಲ್ಲಿ ರೈತರು ಪೂರ್ವಜರ ಕಾಲದಿಂದ ಸಾಗುವಳಿ ಮಾಡುತ್ತಾ ಬಂದಿರುವ ಗೇಣಿ ಭೂಮಿಗೆ ನಕಲಿ ದಾಖಲೆ ಸೃಷ್ಟಿಸಿ ಅಧಿಕಾರಿಗಳ ಸಹಿಯನ್ನು ನಕಲು ಮಾಡಿರುವ ಗಂಭೀರ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಮರುಪರಿಶೀಲನೆ ನಡೆಸಿ ದೋಷಿಗಳಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಮಹೇಶ್ ಶಕುನವಳ್ಳಿ ಒತ್ತಾಯಿಸಿದರು. ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಮರು ವಿಚಾರಣೆ ಪ್ರಕ್ರಿಯೆ ಮುಂದುವರೆಯದಿದ್ದು, ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸದಿದ್ದರೆ ಉಗ್ರ ಹೋರಾಟ ನಡೆಯಲಿದೆ ಎಂದು ಎಚ್ಚರಿಸಿದರು.
ಇದು ಅನುಮಾನಾಸ್ಪದ ಸಹಿ, 2004ರ ತಹಸೀಲ್ದಾರ್ ಮಾಡ್ತಕ್ಕ ಅನುಮಾನಾಸ್ಪದ ಸಹಿ ಇದು. ಇದು ಅಂದಿನ ಅವಧಿನಲ್ಲಿ ಒರಿಜಿನಲ್ ಆಗಿ ಅವರು ಮಾಡಿರ್ತಕ್ಕಂಥ ಸಹಿಗಳು. ಮತ್ತೆ ಅಂದಿನ ಆ ಸಂದರ್ಭದಲ್ಲಿ ನಿಮಗೆ ಕೊಟ್ಟಿರ್ತಕ್ಕಿಲ್ಲ ಅಂತೇಳಿ ಹಿಂಬರ ಕೊಟ್ಟಿರ್ತಕ್ಕಂಥ ಕಾಪಿಗಳು. ಇದು ರಿಗ್ರೆಂಟ್ ಆಗಿಲ್ಲ ಅಂತೇಳಿ ಕೊಟ್ಟಿರ್ತಕ್ಕಂಥ ಹಿಂಬರ. ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ಮಾನ್ಯ ತಾಲೂಕು ಕಚೇರಿ ಸೊರಬದಲ್ಲಿ ಯಾವುದೇ ರಿಗ್ರೆಂಟ್ ಆಗಿಲ್ಲ ಅಂತೇಳಿ ಕೆಲವು ಒಂದಿಷ್ಟು ಸರ್ವೆ ನಂಬರ್ಗೆ ನಮಗೆ ಹಿಂಬರವನ್ನು ಕೊಟ್ಟಿದ್ರು. ಅದಾದ ನಂತರದಲ್ಲಿ ಏನು ಕಾಶಿಬಾಯಿ ಮತ್ತು ಕೃಷ್ಣಮೂರ್ತಿಗೆ ಸಂಬಂಧಪಟ್ಟಂಥ ಈ ವಾರಸುದಾರರು ಅಂತೇಳಿ 2025ರಲ್ಲಿ ಫೆಬ್ರವರಿ ತಿಂಗಳಲ್ಲಿ ಅವರಿಗೆ ನಕಲು ಕಾಪಿಯನ್ನು ಕೊಟ್ಟಿದ್ದಾರೆ. ಅದರ ಕಾಪಿಯನ್ನು ತೆಗೆದುಕೊಂಡ್ಬಿಟ್ಟು ನಾವು ಹೋಗಿ ಕಚೇರಿಯಲ್ಲಿ ವಿಚಾರಿಸಿದಾಗ, ಹಿಂದೆ ನೀವು ಅರ್ಜಿ ಕೊಟ್ಟಾಗ ಇಡೀ ಕಚೇರಿನ ನಾವು ಪರಿಶೀಲನೆ ಮಾಡಿದ್ವಿ, ಯಾವುದೇ ರೀತಿಯ ದಾಖಲೆಗಳು ಇರಲಿಲ್ಲ. ಆದ್ರೆ ಇತ್ತೀಚೆಗೆ ಇದು ಹೆಂಗೆ ಬಂತು ಅಂತ ನಮಗೂ ಅನುಮಾನ ಇದೆ. ಕಡತದಲ್ಲಿ ಎಲ್ಲ ಜೆರಾಕ್ಸ್ ಕಾಪಿಗಳಿವೆ. ಇದು ಕೇವಲ ಒಂದು ಆರ್ಡರ್ ಮಾತ್ರ ಒರಿಜಿನಲ್ ಇರೋದು, ಅದು ಅರ್ಜಿದಾರಿಗೆ ಸಂಬಂಧಪಟ್ಟಂಥ ಕಾಪಿ ಅಂತ ಹೇಳೋದ್ರಲ್ಲಿ ಮಾರ್ಕ್ ಮಾಡಿದ್ದಾರೆ. ಇದನ್ನೆಲ್ಲದನ್ನು ನೋಡಿದರೆ ಅಲ್ಲಿರ್ತಕ್ಕಂಥ ಕೆಲವು ಏನು ಅವರು ಹಾಜರುಪಡಿಸ್ತಕ್ಕಂಥ ಕಾಪಿಯನ್ನು ಉಲ್ಲೇಖಗಳನ್ನು ನೋಡಿದರೆ ಆ ಉಲ್ಲೇಖದಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಉಲ್ಲೇಖ ಆಗಲಿ, ಏನು AC ಅವರ ಉಲ್ಲೇಖ ಆಗಲಿ ಯಾವುದೂ ಇಲ್ಲ. ಇವರು ಮತ್ತೆ ಏನು ಅಂದಿನ 2003 ಮತ್ತು 4ರಲ್ಲಿ ಇರ್ತಕ್ಕಂಥ ತಹಸೀಲ್ದಾರ್ ಇರ್ತಕ್ಕಂಥ MM ಭಗವಾನ್ ತಹಸೀಲ್ದಾರ್ ಇದ್ರು. ಅವರ ಸೈನನ್ನ ಆ ವರ್ಷದ ಸೈನ್ಗಳನ್ನು ತೆಗೆಸಿ ನೋಡಿದ್ರೆ ಆ ಸೈನಿಗೂ ಮತ್ತು ಇವರು ಹಾಜರುಪಡಿಸ್ತಕ್ಕಂಥ ಅನುಮಾನಾಸ್ಪದ ಆದೇಶದ ಕಾಪಿಗೂ ಸೈನು ಬಹಳ ತುಂಬಾ ವ್ಯತ್ಯಾಸ ಇರೋದ್ರಿಂದ ಇದನ್ನ ಮಾನ್ಯ ತಹಸೀಲ್ದಾರ್ ಅವರು FSL ಬರೆದು ಇದರ ಒರಿಜಿನಾಲಿಟಿಯನ್ನ ಚೆಕ್ ಮಾಡಬೇಕು. ಇಲ್ಲ ಅಂತಂದ್ರೆ ಈ ರೀತಿಯ ಏನು ಈ ಕ್ರಿಮಿನಲ್ ಕೆಲಸ ಮಾಡುವಂತ ಈ ವ್ಯಕ್ತಿಗಳಿರ್ತಾರೆ. ಮುಂದೊಂದಿನ ಈ ಜಿಲ್ಲೆಯ ಜಿಲ್ಲಾಧಿಕಾರಿ ಸಿಗ್ನೇಚರ್ ಕೂಡ ಡೂಪ್ಲಿಕೇಟ್ ಮಾಡಬಹುದು, ಈ ರಾಜ್ಯದ ಮುಖ್ಯಮಂತ್ರಿಯ ಸೈನನ್ನು ಕೂಡ ಇವರು ಡೂಪ್ಲಿಕೇಟ್ ಮಾಡಬಹುದು. ಹಾಗಾಗಿ ಇಂಥವ್ರಿಗೆ ಕಡಿವಾಣ ಹಾಕಬೇಕು ಅಂತಂದ್ರೆ ಈ ತರದ ಪ್ರಕರಣಗಳನ್ನ ಪತ್ತೆ ಹಚ್ಚಿ ಇವರಿಗೆ ಸಂಬಂಧಪಟ್ಟವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸ್ಬೇಕು, ಇಂಥವ್ರನ್ನ ಜೈಲಿಗೆ ಕಳಿಸ್ಬೇಕಂತೇಳಿ ತಮ್ಮ ಮೂಲಕ ಆಗ್ರಹ ಮಾಡ್ತಾ ಇದೀವಿ.
ಸುಮಾರು ನಮ್ಮ ತಾತನಿಂದ ನಮ್ಮ ಅಪ್ಪ ಇಷ್ಟು ಈಗ ನಾವು ಮಾಡ್ತಾ ಇದ್ದೀವಿ ಜಮೀನು. ಇಷ್ಟು ದಿನದಿಂದ ಜಮೀನು ಮಾಡ್ಕೊಂತ ಬಂದು ಈಗ ಒಬ್ಬರು ನಡುಗು ಬಂದು ಏನು ಮಾಡ್ತಾ ಇದ್ದಾನೆ ಅಂದರೆ, ಜಮೀನು ನಂದು ಜಮೀನು ಬೇರೆ ಅಂತ ಹೇಳಿ ಬೇರೆಯವ್ರಿಗೆ ಮಾರ್ತಾ ಇದ್ದಾನೆ. ಮಾರ್ತಾ ಇದ್ದದ್ದು ಗೊತ್ತಾಗಿ ನಾವು ಮತ್ತೆ ಇಲ್ಲಿ ಸುಮಾರು 2-3 ಸಲ ಸ್ಟ್ರೈಕ್ ಮಾಡಿ ಅದ್ರ ಬಗ್ಗೆ ಟಿವಿಯಲ್ಲಿ ಹಿಂದೂ ಬಂದಿದೆ, ತಹಸೀಲ್ದಾರಿಗೆ ಮನವಿ ಮಾಡಿದ್ವಿ. ಆಮೇಲೆ AC ಅವರು ಅದನ್ನೇ ಸರ್ಕಾರಿ ಮಾಡಿದರು. ಈಗ ಏನು ಮಾಡಿದ್ದಾರೆ ಅಂದರೆ ನಕಲಿ ದಾಖಲಾತಿಯನ್ನು ಸೃಷ್ಟಿ ಮಾಡಿ ಈಗ DC ಕೋರ್ಟಿಗೆ ಹೋಗಿ ಅಲ್ಲಿ ಸಬ್ಜೆಕ್ಟ್ ಮಾಡಿದ್ದಾರೆ. ಅದು ಪೂರ್ತಿ ನಕಲಿ. ಅದು ಸಿಗ್ನೇಚರ್ ಏನಿದೆ ಇದು ಡೂಪ್ಲಿಕೇಟು. ಮೊದಲಿಗೆ ನಾವು ಕೇಳಿದಾಗ ಇಲ್ಲಿ ಯಾವುದೇ ನಿಮ್ಮದು ದಾಖಲಾತಿ ಇಲ್ಲ ಅಂತ ಹೇಳಿದವರು ಈಗ ಎಲ್ಲಿಂದ ಬಂತು? ಅದು ಡೂಪ್ಲಿಕೇಟ್ ಆಗಿರೋದ್ರಿಂದ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು.